ತುರುವೇಕೆರೆ ತಾಲೂಕಿನ ತಡಗ ಗ್ರಾಮದಲ್ಲಿನ ಎರಡು ಗುಂಪುಗಳು ಹುಣಸೆಮರದಹಳ್ಳಿ ಗ್ರಾಮದ ಸರ್ವೆ ನಂಬರ್ 13 ಮತ್ತು ತಡಗ ಗ್ರಾಮದ ಸರ್ವೆ ನಂಬರ್ 355ರ ಭೂಮಿಯಲ್ಲಿ ದಾರಿಯ ವಿಚಾರವಾಗಿ ಘರ್ಷಣೆ ಮಾಡಿಕೊಂಡಿದ್ದು, ಈ ಸಂಬಂಧ ತಿಪಟೂರು ಉಪವಿಭಾಗಾಧಿಕಾರಿ ಬಿಕೆ ಸಪ್ತಶ್ರೀ, ತಾಲೂಕಿನ ದಂಡಾಧಿಕಾರಿ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿ, ದಬ್ಬೇಘಟ್ಟ ಹೋಬಳಿಯ ಕಂದಾಯ ಇಲಾಖೆಯ ಕಂದಾಯ ತನಿಖಾಧಿಕಾರಿ ಹಾಗೂ ಸಿಬ್ಬಂದಿಯೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ, ಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ತಾಲೂಕಿನ ಸರ್ವೆ ಇಲಾಖೆಯೊಂದಿಗೆ ರಸ್ತೆಯನ್ನ ಗುರುತಿಸಿ ಸಂಬಂಧಪಟ್ಟವರು ಓಡಾಡಲು ತಾತ್ಕಾಲಿಕವಾಗಿ ಸಮಸ್ಯೆಯನ್ನು ಬಗೆಹರಿಸಿದರು. ಈ ಬಗ್ಗೆ ತುರುವೇಕೆರೆ ತಾಲೂಕಿನ ತಹಶೀಲ್ದಾರ್ ವೈಎಂ ರೇಣುಕುಮಾರ್ ಮಾಧ್ಯಮದವರೊಂದಿಗೆ ಮಾತನಾಡಿ, ತಂಡಗ ಗ್ರಾಮದ ನಿವಾಸಿಯಾದ ಚಂದ್ರಕಲಾ ಅವರು ಜಮೀನಿಗೆ ಓಡಾಡಲು ರಸ್ತೆ ಬಿಡಿಸಿಕೊಡಿ ಅಂತ ಅರ್ಜಿ ನೀಡಿದ್ರು. ಇದಕ್ಕೆ ಸಂಬಂಧಿಸಿದಂತೆ ಸರ್ವೆ ಇಲಾಖೆಯಿಂದ ಪರಿಶೀಲನೆ ಮಾಡಿಸಿದ್ದೇವೆ. ಈ ಸಂಬಂಧ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. ಅದರಂತೆ ಇಂದು ಉಪವಿಭಾಗಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ತಂಡಗ ಗ್ರಾಮದ ಸರ್ವೆ ನಂಬರ್ 355 ಮತ್ತು ಹುಣಸೆಮರದಹಳ್ಳಿ ಗ್ರಾಮದ ಸರ್ವೆ ನಂಬರ್ 13ರ ಸಂಬಂಧಿಸಿದಂತೆ ಸರ್ಕಾರಿ ಜಾಗವನ್ನು ಗುರುತಿಸಿಕೊಂಡು ಅಕ್ರಮವಾಗಿರುವ ಫ್ಲಾಟ್ಗಳನ್ನು ತೆರವುಗೊಳಿಸುವಂತೆ ಆದೇಶ ನೀಡಿದ್ದಾರೆ. ಅದರಂತೆ ಅಕ್ರಮ ಜಾಗವನ್ನು ವಶಪಡಿಸಿಕೊಂಡು ಸಾರ್ವಜನಿಕ ಕೆಲಸಕ್ಕೆ ಉಪಯೋಗಿಸಿಕೊಳ್ತೇವೆ. ಮುಂದಿನ ದಿನಗಳಲ್ಲಿ ಸಚಿವರ ಆದೇಶದನ್ವಯ ಜಿಪಿಎಸ್ ಮುಖಾಂತರ ಫಲಾನುಭವಿಗಳನ್ನು ಗುರುತಿಸಿ ಫಲಾನುಭವಿಗಳಿಗೆ ನೀಡಲಾಗ್ತದೆ. ಅದನ್ನು ಸರ್ಕಾರವು ಕ್ರಮ ವಹಿಸುತ್ತದೆ ಅಂತ ತಿಳಿಸಿದರು. ಆದರೆ ತಂಡಕ ಗ್ರಾಮದ ವಾಸಿಗಳಾದ ಬೋರಮ್ಮ ಮತ್ತು ಆಕೆಯ ಮಗ ನವೀನ್ ಹೇಳೋದೇ ಬೇರೆ. ವಾಸ್ತವವಾಗಿ ಇಲ್ಲಿ 49 ಎಕರೆ ಗೋಮಾಳ ಮತ್ತು ಹುಲ್ಲು ಬನ್ನಿ ಕಾವಲಿದ್ದು, ನಮಗೆ ಬೇರೆ ಯಾವ ಕಡೆಯೂ ಉಳುಮೆ ಮಾಡಲು ಜಮೀನು ಇರೋದಿಲ್ಲ. ತಂಡಗ ಗ್ರಾಮದ ಸರ್ವೆ ನಂಬರ್ 149ರಲ್ಲಿ 35 ಕುಂಟೆ ಜಮೀನಿದ್ದು ಖರಾಬು ಜಾಗವನ್ನ ಒತ್ತುವರಿ ಮಾಡಿರ್ತೇವೆ. ಆದರೆ 49 ಎಕರೆ ಗೋಮಾಳದ ಜಮೀನಿನಲ್ಲಿ ಬೇರೆ ಯಾರನ್ನ ಉಳುಮೆ ಮಾಡಲು ಅಡ್ಡಿಪಡಿಸದೆ ನಮ್ಮ ಕುಟುಂಬ ಒಂದನ್ನೇ ಟಾರ್ಗೆಟ್ ಮಾಡಿ ಗ್ರಾಮದ ಕೆಲವು ರಾಜಕೀಯ ಬಲಾಢ್ಯರು ಅಧಿಕಾರಿಗಳ ಮುಖಾಂತರ ಒಕ್ಕಲೆಬ್ಬಿಸುವ ಕಾರ್ಯ ಮಾಡಿಸುತ್ತಿದ್ದಾರೆ. ಈ ಸಂಬಂಧ ಸರ್ಕಾರ ಹಾಗೂ ಉನ್ನತಾಧಿಕಾರಿಗಳು ನಮ್ಮಂತ ಬಡವರ ಕಡೆಗೆ ಗಮನ ಹರಿಸಿ ನ್ಯಾಯ ದೊರಕಿಸಿಕೊಡಬೇಕು. ನಮ್ಮನ್ನ ಈ ಜಾಗದಿಂದ ಬಿಡಿಸೋದಾದ್ರೆ ಅಕ್ರಮವಾಗಿ ಉಳುಮೆ ಮಾಡ್ತಿರೋರನ್ನ ಈ ಜಾಗದಿಂದ ಬಿಡಿಸಿ ಅಂತ ಸರ್ವೆ ಇಲಾಖೆಯ ಸಿಬ್ಬಂದಿ, ಕಂದಾಯ ಇಲಾಖೆಯ ಸಿಬ್ಬಂದಿಗಳು, ಪೊಲೀಸರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಹಾಜರಿದ್ದರು. Suresh Babu M, Suvarna Times, Turuvekere.